ಏನ್ ಮಾತಾಡ್ತೀರಾ ನೀವು? ನಾನ್ ಕಾರಣನ ದೂರ ಆಗೋದಕ್ಕೆ?
ನೀನೇ ಹೇಳ್ತಿದ್ದೀಯಲ್ಲ, ಅಕ್ಕ ತಂಗಿ ಇಲ್ಲದಿದ್ದರು ನಾನಿದ್ದೇನೆ ಅಂತ ನೀನೇ ಹೇಳ್ತಿದ್ದೀಯಲ್ವ? ಈಗ ಯಾಕೆ ಅಷ್ಟು ಚೇಂಜ್ ಆದೆ ನೀನು?
ಆ ಸ್ಥಾನ ನೀವು ಕಿತ್ಕೊಂಡ್ರಿ, ಆ ಸ್ಥಾನ ಇವಾಗ ನೀವು ಉಳಿಸ್ಕೊಂಡಿಲ್ಲ ಅಂತಂದ್ರೆ ಕೆಲವರು ಮಾಡಿದ್ದ ಒಂದು ಮೋಸಕ್ಕೆ ನಾನ್ ಬಲಿಯಾದೆ ಅಷ್ಟೇ. ನಾನು ನಮ್ ತಮ್ಮ ಬಲಿಯಾದ್ವಿ ಅಷ್ಟೇನೆ.
ನೀನು ಇಂಥವಳಂತ ಗೊತ್ತಿರಲಿಲ್ಲ ಮಾರೈತಿ. ಸಾಕು, ನೀನು ನಿನ್ನಿಂದ ಪಾಠ ಕಲಿತೆ ನಾನು, ಸಾಕಾಯ್ತಾ?
ಏನ್ ಮಾತಾಡ್ತೀರಾ ನೀವು? ನಾನ್ ಕಾರಣನ ದೂರ ಆಗೋದಕ್ಕೆ?
ಎಷ್ಟು ಒಳ್ಳೆ ಫ್ರೆಂಡ್ ಅಂದರೆ ಬೆನ್ನಿಗೆ ಚೂರಿ ಹಾಕಿದ್ಲು. ಅಷ್ಟು ಒಳ್ಳೆ ಫ್ರೆಂಡ್ ನನ್ನ ಬೆನ್ನಿಗೆ ಚೂರಿ ಹಾಕಿದ್ದಂದರೆ ಇಂಥ ಫ್ರೆಂಡ್ಶಿಪ್ ಬೇಕಾ ನಮಗೆ? ನನಗೆ ಆದ ನೋವುಂಟಲ್ಲ, ನಿಮಗೆ ಆಗಬಾರ್ದಂತ ಈ ವಿಡಿಯೋ ಮಾಡ್ತಿದ್ದೇನೆ. ನಾನು ಮತ್ತು ಅವಳು ಮಾತಾಡಿದ್ದು ವಾಟ್ಸಪ್ಪಲ್ಲಿ ನಿಮಗೆ ತೋರಿಸ್ತೀನಿ, ನಾನು ನಿಮಗೆ ಕಣ್ಣಾರೆ ತೋರಿಸ್ತೀನಿ. ಹಾಯ್ ಎಲ್ರಿಗೂ. ಇವತ್ತು ತುಂಬ ಬೇಸರ ವಿಷಯ, ತುಂಬ ಬೇಜಾರಾಗಿದೆ ನನಗೆ. ನನಗೆ ಅಂದರೆ ಇಲ್ಲಿ ಹೇಳ್ಕೊಳ್ಳಿಕ್ಕೆ ಯಾರೂ ಇಲ್ಲ. ಇದ್ದದ್ದು ಒಬ್ಬಳೇ ಒಂದು ಫ್ರೆಂಡು, ಅವಳು ಕೂಡ ಕೈ ಬಿಟ್ಬಿಟ್ಲು ನಂದು. ಅದೇ ತುಂಬ ಬೇಜಾರಾಗ್ತಿದೆ ನನಗೆ. ನಾನು ಯಾರನ್ನು ಫ್ರೆಂಡ್ ಮಾಡ್ಕೊಳ್ಳೋದಿಲ್ಲ, ಒಬ್ಬಳೇ ಒಬ್ಬಳು ಫ್ರೆಂಡ್ ಇದ್ಲು ನನಗೆ. ಎಷ್ಟು ಒಳ್ಳೆ ಫ್ರೆಂಡ್ ಅಂದರೆ ಬೆನ್ನಿಗೆ ಚೂರಿ ಹಾಕಿದ್ಲು. ಅಷ್ಟು ಒಳ್ಳೆ ಫ್ರೆಂಡ್ ನನ್ನ ಬೆನ್ನಿಗೆ ಚೂರಿ ಹಾಕಿದ್ದಂದರೆ ತುಂಬ ಅಂದರೆ ತುಂಬ ಬೇಸರ ಆಗ್ತಿದೆ. ನಿಮ್ಮ ಮುಂದೆ ಅಳಬಾರ್ದಂತ ನಾನೀಗ ಗಟ್ಟಿ ಮನಸ್ಸು ಮಾಡಿಕೊಂಡು ನಿಮ್ಮ ಹತ್ರ ಹೇಳಲಿಕ್ಕೆ ಬಂದಿದ್ದೇನೆ. ಯಾಕಂದರೆ ನನಗೆ ಯಾರೂ ಇಲ್ಲಲ್ಲ ಹೇಳಲಿಕ್ಕೆ, ಯಾರ ಹತ್ರ ಹೇಳ್ಕೊಳ್ಳಿ? ನೀವೆಲ್ಲ ನನ್ನ YT friends ಇದ್ದೀರಂತ ನಾನು ಈಗ ವೀಡಿಯೋ ಮಾಡ್ತಿದ್ದೇನೆ. ನೀವು ಯಾಕಂದರೆ ನಿಮಗೂ ಕೂಡ ಇದು ಆಗ್ಬೋದು ಹೀಗೆ. ಇದಕ್ಕೆ ಜಾಸ್ತಿ ಕ್ಲೋಸ್ ಯಾರ ಹತ್ರ ಯಾರನ್ನು ಮಾಡ್ಕೊಳ್ಬೇಡಿ YTಯಲ್ಲಿ, ಆಯಿತಾ? ಮುಂಚೆ ಕೂಡ ಒಂದು ವೀಡಿಯೋ ಮಾಡಿದ್ದೀನಿ ನಾನು, ತಂಗಿ ತಂಗಿ ಅಂತ ಹಣ ತೆಗೆದುಕೊಂಡು ಹೋಗಿ ಕೊಡಲೇ ಇಲ್ಲ ಅವನು. ಅವಳ ಮೆಸೇಜೆಲ್ಲ ನೋಡಿ ತುಂಬ ಬೇಜಾರಾಯಿತು. ಅಂದರೆ ಅವಳು ಎಷ್ಟು ಕ್ಲೋಸ್ ಅಂದರೆ, ಒಂದು ನನಗೆ ಯಾವಾಗ ಕರಿತೀನಿ ನೋಡಿ, ಶಿಲ್ಪ ಅಂತ ಮೆಸೇಜ್ ಮಾಡಿದರೆ, ಅಂದರೆ ನಮ್ಮ ಒಂದು ಮನೆಯಲ್ಲಿ ಈಗ ಯಾರನ್ನಾದರೂ ಕರೆದ್ರೆ ಓಡಿ ಬರ್ತಾರಲ್ಲ, ಹಾಗೆ ಅವಳು ಒಂದು ಶಿಲ್ಪ ಅಂತ ಕರೆದ್ರೆ ಉಂಟಲ್ಲ, ಆವಾಗಲೇ ಎಷ್ಟು ಕೆಲಸ ಇದ್ದರೂ ಎಲ್ಲ ಕೆಲಸನ ಬಿಟ್ಟು ಏನಕ್ಕ ಅಂತ ಕೇಳ್ತಾ ಇದ್ಲು. ಅಷ್ಟು ಫ್ರೀಯಾಗಿ ನನ್ನ ಹತ್ರ ಮಾತಾಡ್ತಿದ್ಲು ಅವಳು, ಎಷ್ಟೇ ಬ್ಯುಸಿಯಾಗಿದ್ದರು. ಅವಳಂದರೆ ತುಂಬ ಅಂದರೆ ತುಂಬ ಬ್ಯುಸಿ ಅವಳು. ಅಂದರೆ ಅವಳು ಜಾಯಿಂಟ್ ಫ್ಯಾಮಿಲಿಯಲ್ಲಿ ಇರೋದು, ತುಂಬ ಬ್ಯುಸಿ ಅವಳು. ಅಷ್ಟು ಬ್ಯುಸಿ ಇದ್ರೂ ನಾನು ಒಂದು ಶಿಲ್ಪ ಅಂತ ಮೆಸೇಜ್ ಮಾಡಿದರೆ ಸಾಕು, ಒಂದು ವಾಯ್ಸ್ ಕೊಟ್ಟು ಏನಾಯಿತು ಅಂತ ತುಂಬ ಮಾತಾಡ್ಕೊಂಡು ಹೋಗ್ತಿದ್ಲು. ಇತ್ತೀಚೆಗೆ ಏನಾಗಿದೆ ಅಂತ ಗೊತ್ತಿಲ್ಲ ಅವಳಿಗೆ, ಏನು ರೀಸನ್ ಏನಂತ ಹೇಳ್ತಿಲ್ಲ ನನಗೆ ಅವಳು. ತುಂಬ ಬೈದು ಬಿಡ್ತಾಳೆ ಈಗ, ಮೆಸೇಜ್ ಮಾಡಿದರೆ ಸಾಕು ತುಂಬ ಬೈದು ಬಿಡ್ತಾಳೆ. ತುಂಬ ಸಲ ಟ್ರೈ ಮಾಡಿದ್ದೆ ನಾನು. ಅಂದರೆ ಅವಳಿಗೆ ಒಂದು ಅವಳದ್ದು ಚಾನಲ್ ಗ್ರೋ ಆಗ್ತಿರಲಿಲ್ಲ. ಆಗ ನಾನು ಡಿಲೀಟ್ ಮಾಡ್ತೇನೆ ಅಂತ ಅಳ್ತಾ ಒಂದು ವೀಡಿಯೋ ಮಾಡಿದ್ಲು. ಅದಕ್ಕೆ ನಾನು ಅವಳಿಗೆ ಸಮಾಧಾನ ಮಾಡಿ, ಬಿಡಬೇಡ ಶಿಲ್ಪ ಅಂತ ವಾಟ್ಸಪ್ಪಲ್ಲಿ ಸಮಾಧಾನ ಮಾಡಿ ಮತ್ತೆ ಅವಳು ಇಲ್ಲ ಅಕ್ಕ ಬಿಡುವುದಿಲ್ಲ ಅಂತ ವೀಡಿಯೋ ಎಲ್ಲ ಮಾಡಿದ್ಲು. ಈಗ ಅವಳು ವೀಡಿಯೋ ಮಾಡಿ ಆನಂತರ ಅವಳು ವೀಡಿಯೋ ಮಾಡಿ ಈಗ ಸ್ವಲ್ಪ ಅವಳದ್ದು ಗ್ರೋ ಆಗಿದೆ. ಗ್ರೋ ಆಗಿ ಒಂದು ಪೇಮೆಂಟ್ ಕೂಡ ಬಂತು ಅವಳಿಗೆ, ಒಂದು ಪೇಮೆಂಟ್ ಕೂಡ ಬಂತು. ಆವಾಗಿಂದ ಅವಳ ಮನಸ್ಸು ಚೇಂಜ್ ಮಾಡಿದ್ದಾಳೆ, ಯಾಕೆ ಅಂತ ಗೊತ್ತಿಲ್ಲ. ಜನರದ್ದು ಬುದ್ಧಿ ಹೀಗೇನಲ್ವಾ ನೋಡಿ, ಜನರು ಹೇಗಿದ್ದಾರೆ ಅಂದರೆ ಅವರ ಕೆಲಸ ಆಗುವ ತನಕ ಮಾತ್ರ ಈ ಪ್ರೀತಿ ಪ್ರೇಮ ಎಲ್ಲ. ಮತ್ತೆ ನೋಡಿ ಹೇಗೆ ಚೇಂಜ್ ಆಗ್ತಾರೆ ಅಲ್ವಾ. ಇಂಥ ಫ್ರೆಂಡ್ಶಿಪ್ ಬೇಕಾ ನಮಗೆ? ನನಗೆ ಆದ ನೋವುಂಟಲ್ಲ, ನಿಮಗೆ ಆಗಬಾರ್ದಂತ ಈ ವಿಡಿಯೋ ಮಾಡ್ತಿದ್ದೇನೆ. ಯಾಕೆಂದರೆ ತುಂಬ ತುಂಬ ಬೇಜಾರಾಯಿತು. ಜನರು ನೋಡಿ ಹೇಗೆ ಚೇಂಜ್ ಆಗ್ತಾರೆ ನೋಡಿ, ಅವರ ಕೆಲಸ ಆಗುವ ತನಕ ಮಾತ್ರ ಬೆಣ್ಣೆ ಥರ ಮಾತಾಡ್ತಾರೆ. ಅವರ ಕೆಲಸ ಆದಮೇಲೆ ನೋಡಿ ಎಷ್ಟು ಒಂದು ಚೇಂಜ್ ಆಗ್ತಾರೆ ಮನುಷ್ಯ ಅಂದರೆ. ಪ್ರಾಣಿಗಳಾದರೂ ಆಗ್ಬೋದು, ಈಗಿನ ಕಾಲದಲ್ಲಿ ಮನುಷ್ಯರನ್ನು ನಂಬಲಿಕ್ಕೆ ಸಾಧ್ಯ ಇಲ್ಲ ಅಂಥ ಕಾಲ ಬಂದಿದೆಪ್ಪ. ನಾನು ಮತ್ತು ಅವಳು ಮಾತಾಡಿದ್ದು ವಾಟ್ಸಪ್ಪಲ್ಲಿ ನಿಮಗೆ ತೋರಿಸ್ತೀನಿ, ಸುಳ್ಳು ಅಂತ ಎನಿಸ್ಬೋದು ನೀವು, ನಾನು ನಿಮಗೆ ಕಣ್ಣಾರೆ ತೋರಿಸ್ತೀನಿ. ಇವತ್ತು ಬೆಳಿಗ್ಗೆ ನಾನು ಅವಳ ಹತ್ರ ಮಾತಾಡಿದ್ದು, ಮತ್ತು ನಿಮ್ಮ ಮುಂದೆ ಒಂದು ಸಲ ಅವಳ ಹತ್ರ ಮಾತಾಡಿ ತೋರಿಸ್ತೀನಿ, ಏನು ಮಾತಾಡ್ತಾಳೆ ಅಂತ ನೋಡುವ. ನೀವೇ ನಿಮ್ಮ ಕಣ್ಣಾರ ನೋಡಿ. ಇವತ್ತು ನೋಡಿ ನಾನು ಶಿಲ್ಪ ಅಂತ ಕರೆದೆ, ಊಟ ಆಯ್ತಾ ಕೇಳಿದೆ, ಬ್ಯುಸಿಯಾಗಿ ಕೇಳಿದೆ, ಅಷ್ಟು ಮಾತಾಡಿದರೂ ಬರ್ತಾ ಇರಲಿಲ್ಲ. ಮುಂಚೆ ಒಂದು ಶಿಲ್ಪ ಅಂತ ಕರೆದ್ರೆ ಓಡಿ ಬರ್ತಿದ್ಲು.
ಹ್ಞೂ, ಬ್ಯುಸಿ ಇದ್ದೀನಿ, ನೀವೇ ಮಾತಾಡಿಲ್ಲ ಏನಿಲ್ಲ. ನಾನು ಸ್ವಲ್ಪ ಕೆಲಸ ತುಂಬಾ ಜಾಸ್ತಿ ಇದೆ, ನಿಮ್ಮಷ್ಟು ಫ್ರೀ ಇಲ್ಲ, ಏನ್ ಮಾಡೋದು? ಹಂಗಾಗಿ ಮೆಸೇಜು ಇಲ್ಲ ಏನಿಲ್ಲ.
ನನಗೇನು ಬೇಡ ಮಾರೈತಿ, ನೀನು ಎಷ್ಟು ದಿನ ದಿನ ನೀನು ಮೆಸೇಜ್ ಮಾಡ್ತೇನೆ, ನಿಂದು ಏನು ರಿಪ್ಲೈ ಇಲ್ಲ. ಸ್ವಲ್ಪ ಚೇಂಜ್ ಆಗಿದ್ದೆಲ್ಲ ನೀನು, ಮುಂಚಿನಾಗಿಲ್ಲ ನೀನು.
ಹೌದು, ಬದ್ಲಾಗ್ಬೇಕು. ಮತ್ತೆ ನೀವ್ ಹೆಂಗ್ ಬದ್ಲಾಗ್ತೀರ, ನಾವು ಕೂಡ ಹಂಗೆ ಬದ್ಲಾಗ್ಬೇಕು. ಯಾಕಂದ್ರೆ ನಾನು ಎಷ್ಟು ಅಕ್ಕ ಅಕ್ಕ ಅನ್ಕೊಂಡು ಎಷ್ಟು ಹಿಂದೆ ಹಿಂದೆ ಬಂದೆ, ಆದ್ರೂ ನೀವು ಕೊಟ್ಟರಲ್ಲ ಗಿಫ್ಟ್, ದೊಡ್ಡ ಗಿಫ್ಟ್. ಬೇಡಮ್ಮ ತಾಯಿ, ನಿನ್ ಸಾವಾಸನೆ ಬೇಡ ನನ್ಗೆ, ಯಾರು ಬೇಡ ನನ್ಗೆ, ನಮ್ ಪಾಡಿ ನಮ್ ಬಿಟ್ಟು ಬಿಡಿ ಅಷ್ಟೇ.
ಅಯ್ಯೋ, ಅಷ್ಟು ಸಿಟ್ಟು ಯಾಕೆ ಮಾರೈತಿ? ಏನು ಗಿಫ್ಟ್ ಕೊಟ್ಟೆ ನಾನು ನಿಂಗೆ? ನನಗೇನು ಅರ್ಥ ಆಗ್ತಿಲ್ಲ ನೀನು ಮಾತಾಡೋದು. ನಾನೇನು ಬದಲಾಗ್ಲಿಲ್ಲ, ನೀನೇ, ನಾನು ಮೆಸೇಜ್ ಮಾಡ್ತಿದ್ದೆ, ನೀನೇ ಬ್ಯುಸಿ ಬ್ಯುಸಿ ಅಂತ ಮೆಸೇಜ್ ಮಾಡ್ತಿರ್ಲಿಲ್ಲ ನನಗೆ.
ಅದನ್ನೇ ಹೇಳ್ತಾರಲ್ವಾ, ಆಡಿದ ಮನುಷ್ಯ ಮಾತಾಡಿದ ಮನುಷ್ಯ ಮರಿಬಹುದು, ಬಟ್ ನಾವ್ ಅನ್ಸ್ಕೊಂಡಿರ್ತೀವಲ್ವ ಅದು ನಮ್ಗೆ ನೆನಪಿರುತ್ತೆ, ಮೈಂಡಲ್ಲಿ ಇರುತ್ತೆ, ಮನ್ಸಿಗೆ ನೋವಾಗಿರುತ್ತೆ. ನನಗ್ ನೆನಪಿದೆ ಅಲ್ಲ ಬಿಡಿ ಸಾಕು, ನೀವು ಮರ್ತೋಗಿರ್ತೀರ ಅನ್ಸುತ್ತೆ ಮೋಸ್ಟ್ಲಿ. ನೀವು ನೆನ್ಪ್ ಮಾಡ್ಕೊಳ್ಳಿ, ಏನ್ ಅಂದ್ರಿ ಏನಿಲ್ಲ ಅಂತಂದ್ಬಿಟ್ಟು ಸ್ವಲ್ಪ ನೆನ್ಪ್ ಮಾಡ್ಕೊಳ್ಳಿ ನೀವು. ಹೌದು, ನಮಗೆ ಸಾವಿರ ಕೆಲಸ ಇರುತ್ತೆ, ನಾವು ಬಿಸಿ ಇರ್ತೀವಿ, ಎನಿ ಟೈಮ್ ಹಂಗೆ ಕೂತ್ಕೊಳಕ್ಕಾಗುತ್ತೆ ಮೆಸೇಜ್ ಮಾಡ್ಕೋ ಅಂತ? ಇಲ್ಲ ನಿಮ್ಮ ವಿಡಿಯೋ ನೋಡ್ಕೊಂತ ಕೂತ್ಕೊಳಕ್ಕಾಗುತ್ತೆ? ನಮಗೂ ವಿಡಿಯೋ ಮಾಡೋದು ಇರುತ್ತೆ, ಸ್ಟಿಚಿಂಗ್ ಇರುತ್ತೆ, ಮನೆ ಕೆಲಸ ಇರುತ್ತೆ. ನಿಮಷ್ಟು ಫ್ರೀ ಇಲ್ಲಮ್ಮ ನಾವು, ಸ್ವಲ್ಪ ನಮಗೂ ಬಿಸಿ ಬಿಸಿ ಅನ್ನೋದು ಇರುತ್ತೆ.
ನಾನು ಏನು ಹೇಳಿದೆ ಅಂತ ಹೇಳು ಮಾರೈತಿ. ನಾನು ಯಾರ ಹತ್ರ ಮಾತಾಡಿದ್ದೇನೆ, ಏನು ಹೇಳಿದೆ, ನನಗೆ ಒಂದು ಅರ್ಥ ಆಗ್ತಿಲ್ಲ ಆಯ್ತಾ? ನೋಡು, ನಾನು ವೈಟಿಯಲ್ಲಿ ಲೈವ್ಗೆ ಹೋಗ್ತೇನೆ, ಮತ್ತೆ ಯಾರ ಹತ್ರ ಕೂಡ ಪರ್ಸನಲ್ ಆಗಿ ಮಾತಾಡೋದಿಲ್ಲ ಆಯ್ತಾ? ಅರ್ಜೆಂಟ್ ಇದ್ರೆ ಮಾತ್ರ ಮಾತಾಡ್ತೇನೆ. ಮತ್ತೆ ನಾನು ಮಾತಾಡಿದ್ರು ಯಾರು ಮಾತಾಡಲ್ಲ ನಿನ್ನನ್ನು ಬಿಟ್ಟು. ನೀನೊಬ್ಳು ಸರಿ ಇದ್ದಿ ಮಾರೈತಿ, ನೀನು ಕೂಡ ಈಗ ಉಲ್ಟಾ ಮಾತಾಡ್ತೀಯಲ್ಲ, ಯಾಕೆ ಹೀಗೆ ಮಾತಾಡ್ತಿ? ಯಾರ ಹತ್ರ ಏನು ಹೇಳಿದ್ದೇನೆ ಅಂತ ಹೇಳಾಯ್ತಾ ನಂಗೆ? ನಿಂಗೆ ಯಾರು ಏನು ಹೇಳಿದ್ರು?
ಹೋಗ್ಲಿ ಬಿಡಿ, ನಾನು ಆಲ್ರೆಡಿ ಮರ್ತೋಗಿದ್ದೀನಿ. ಮತ್ತೆ ಮತ್ತೆ ಹೇಳಿ ಮತ್ತೆ ನೆನಪು ಮಾಡ್ಕೊಂಡು ಮತ್ತೆ ಮನ್ಸಿಗೆ ನೋವು ಮಾಡ್ಕೊಂಡು ಅದೆಲ್ಲ ಯಾರಿಗ್ ಬೇಕಾಗೈತಿ? ಬಿಟ್ಟಾಕ್ಬಿಡಿ ಹೋಗ್ಲಿ ಅಷ್ಟೇ. ನೀವ್ ಯಾರೋ ನಾವ್ಯಾರೋ ಅಂತಂದ್ಬಿಟ್ಟು ನಾನ್ ಸುಮ್ನೆ ಆಗ್ಬಿಟ್ಟಿದ್ದೀನಿ ಅಷ್ಟೇ. ಇನ್ಮೇಲಿಂದ ನಮಗೆ ಯಾರು ಬೇಡ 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 ಬೇಡ. ನನಗೆ ದೊಡ್ಡ ನಮಸ್ಕಾರ. ಈ ವೈಟಿ ಸವಾಸನೆ ಸಾಕ್ ಅನ್ಸ್ಬಿಟ್ಟಿದೆ ನನಗೆ ನಿಜವಾಗ್ಲೂನು. ಯಾರು ಒಳ್ಳೆಯರಾಗಿರ್ತಾರಂತ ನನಗೆ ನಿಜವಾಗ್ಲೂ ಗೊತ್ತೇನೆ ಆಗ್ತಿಲ್ಲ ನನಗೆ. ಯಪ್ಪ, ಯಾರು ಕೇಳಿದ್ರು ಮೋಸ ಮಾಡೋದು, ಯಾರು ಕೇಳಿದ್ರು ಮೋಸ ಮಾಡೋದೆ. ನನಗೆ ಯಾರು ಬೇಡ. ಎಲ್ಲರ ನಂಬರು ನನಗೆ ಡಿಲೀಟ್ ಮಾಡಿ ಬ್ಲಾಕ್ ಲಿಸ್ಟಿಗೆ ಹಾಕ್ಬಿಟ್ಟಿರ್ತೀನಿ. ಛೇ, ನನಗೆ ಯಾಕಾದ್ರೂ ಈ ವೈಟಿಗೆ ಬಂದಪ್ಪ ಅನ್ಸ್ಬಿಡುತ್ತೆ. ಎಲ್ಲರೂ ಕೇಳೋ ಬರೇ ಎರಡೆರಡು ಮನ್ಸು, ಒಂದು ಮನ್ಸು ಇಲ್ಲೇ ಇಲ್ಲ, ಎಲ್ಲರಿಗೂ ಎರಡೆರಡು ಮನ್ಸು. ಇಲ್ಲೊಂದ್ ಮಾತಾಡೋದು, ಅಲ್ಲೊಂದ್ ಮಾತಾಡೋದು, ಇಲ್ಲೊಂದ್ ಮಾತಾಡೋದು, ಅಲ್ಲೊಂದ್ ಮಾತಾಡೋದು. ಸಾಕಮ್ಮ ಅಕ್ಕ, ಸಾಕು, ನಿಮ್ ಸವಾಸ ಸಾಕು, ನನ್ಗೆ ಯಾರು ಬೇಡ. ಇನ್ಮೇಲಿಂದ ನನಗೆ ನಿಜವಾಗ್ಲೂನು ನಿಮ್ ಸವಾಸ ಸಾಕು. ದಯವಿಟ್ಟು ಕೈ ಮುಗಿತೀನಿ, ನಮಗೆ ಯಾರು ಬೇಡ.
ಓ, ಈಗ ನಿಂಗೆ ವೈಟಿಯವರೆಲ್ಲ ಬೇಡ ಆಯ್ತಾ? ನಿಂಗೆ ಮೌನ ಮಾಡ್ಲಿಕ್ಕೆ ಎಲ್ರು ವೈಟಿಯವ್ರು ಬೇಕಿತ್ತು, ನಾನ್ ಬೇಕಿತ್ತು ನಿಂಗೆ. ಈಗ ನಿಂದು ಗ್ರೋ ಆಗಿದೆ ಅಲ್ಲ ಚಾನಲ್ ಎಲ್ರು. ನಾನು ಏನ್ ಮಾಡಿದೆ ಅಂತ ಹೇಳು, ಯಾರ ಹತ್ರ ಏನ್ ಹೇಳಿದೆ ಅಂತ ಪಾಯಿಂಟಿಗೆ ಬಾ ಆಯ್ತಾ? ಒಟ್ಟಿಗೆ ಮಾತಾಡ್ಬೇಡ ಶಿಲ್ಪ, ನೀನು ಬೇಜಾರಾಗ್ತದೆ ನಂಗೆ, ತುಂಬಾ ಬೇಜಾರಾಗ್ತದೆ. ನಾನು ನೋಡು ಯಾರ ಹತ್ರನೂ ಮಾತಾಡಲ್ಲ ನಿನ್ನನ್ ಬಿಟ್ಟು, ಗೊತ್ತುಂಟಾ? ನೀನು ಹೀಗೆ ಚೇಂಜ್ ಆಗ್ತೀಯ ಅಂತ ನಂಗೆ ಗೊತ್ತಿರ್ಲಿಲ್ಲ. ಹೌದು, ನಾನು ಸ್ವಲ್ಪ ಮಾತು ಕಡಿಮೆ ಮಾಡಿದ್ದೆ ಊರಿಗೆ ಹೋದಾಗ. ನಾನು ಯಾರ ವಿಡಿಯೋ ಕೂಡ ನೋಡೋದಿಲ್ಲ, ಅಂದ್ರೆ ನಂಗೆ ಅದು ಅಭ್ಯಾಸ ಇಲ್ಲ, ವಿಡಿಯೋ ನೋಡದೆ ಕಮೆಂಟ್ ಹಾಕುದು ಅದು ಕೂಡ ನಂಗೆ ಅಭ್ಯಾಸ ಇಲ್ಲ ಆಯ್ತಾ? ನಿಂಗೆ ಕೂಡ ನಿನ್ನ ವಿಡಿಯೋ ಕೂಡ ನೋಡ್ಲಿಲ್ಲ. ನಾನು ಹೇಳಿದ್ದೆ ಅಲ್ವಾ, ವಿಡಿಯೋ ಎಲ್ಲ ಬಂದ್ಮೇಲೆ ನೋಡ್ತೀನಿ. ಕೆಲವರಿಗೆ ಹೇಳ್ತೀನಿ ನಾನು ವಿಡಿಯೋ ಬಂದ್ಮೇಲೆ ನೋಡ್ತೀನಿ ಅಂತ. ಅಂದ್ರೆ ನಂಗೆ ಟೈಮ್ ಇರುದಿಲ್ಲ, ಹೊರಗೆಲ್ಲ ಹೋಗ್ಬೇಕಲ್ಲ ನಾವು. ಅಂದ್ರೆ ದುಬೈಯಿಂದ ಊರಿಗೆ ಹೋಗುವಾಗ ನಮ್ಗೆ ಅಲ್ಲಿ ಇಲ್ಲಿಗೆಲ್ಲ ಹೋಗ್ಲಿಕ್ಕೆ ಇರ್ತದೆ, ಮನೆಯಲ್ಲಿ ನಾವು ಇರುದಿಲ್ಲ ಜಾಸ್ತಿಯಾಗಿ, ಹೊರಗಡೆನೆ ಇರ್ತೇವೆ. ವಿಡಿಯೋ ನೋಡದಿದ್ರು ವಿಡಿಯೋ ನೋಡಿ ಅಂತ ನೋಡಿದೆ ಅಂತ ಕಮೆಂಟ್ ಮಾಡುದು ಅದೆಲ್ಲ ಆಗುದಿಲ್ಲ ನಂಗೆ. ನಾನಿಲ್ಲಿ ದುಬೈಯಲ್ಲಿ ಫ್ರೀ ಇರುವಾಗ ಮಾತ್ರ ವಿಡಿಯೋ ನೋಡುದು. ನೀನು ಅದಕ್ಕಾಗಿ ಬೇಜಾರ್ ಮಾಡಿದ್ಯಾ ಏನು ನಂಗೆ ಗೊತ್ತಿಲ್ಲ ಅದು.
ಅಂದ್ರೆ ನೀವ್ ಬಿಜಿ ಇದ್ದಾಗ ನಾನ್ ಸುಮ್ನೆ ಇರ್ಬೇಕು, ನೀವ್ ಫ್ರೀ ಇದ್ದಾಗ ನಾನ್ ಮೆಸೇಜ್ ಮಾಡ್ಬೇಕಾ ನಿಮ್ ಜೊತೆ?
ನಿಂಗೆ ಬೇಡಾದ್ರೆ ನಾನು ಮತ್ತೆ ಮಾತಾಡಲ್ಲ, ಓಕೆನಾ?
ಬಾಯ್, ಮತ್ತೆ ಮಾಡಕ್ಕೂ ಹೋಗ್ಬೇಡಿ. ನನಗೆ ಈ ವೈಟಿ ಸವಾಸನೆ ಸಾಕು ನನಗೆ. ಓಕೆ, thank you. ಇಷ್ಟು ದಿನ ಸಪೋರ್ಟ್ ಕೊಟ್ಟಿದ್ದಕ್ಕೆ thank you, thank you, thank you. Good bye.
ನೋಡಿ, ಅವಳು ಈಗ ನಾನು ಒಂದ್ಸಲ ಮಾತಾಡುವ ಬಾ ಅಂತ ಕರೆದೆ. ನೋಡಿ, ಅವಳು ಮೆಸೇಜ್ ನೋಡಿ, ನಿಮಗೆ ತೋರಿಸ್ತೀನಿ. ಈಗ ನಿಮ್ಮ ಎದುರೇ ಮಾತಾಡ್ತೀನಿ, ಏನು ಮಾತಾಡ್ತಾಳೆ ನೋಡುವ. ನೋಡಿ, ಅವಳ ಮೆಸೇಜ್ ನೋಡಿ, ನಾವು ದೊಡ್ಡವರಂತೆ.
ನೋಡಿ, ನಾನು ಇಷ್ಟೆಲ್ಲ ಮೆಸೇಜ್ ಹಾಕಿದ್ದೇನೆ, ಒಂದು ಸಲ ಬಾ ಫ್ರೀ ಇದ್ದರೆ ಅಂತ. ನೋಡಿ ಹೇಗೆ ಮಾತಾಡ್ತಾಳೆ ನೋಡಿ. ಅಯ್ಯೋ, ನೀವು ಯಾಕೆ ಸಾರಿ ಕೇಳ್ತೀರಿ ಬಿಡಿ, ಎಷ್ಟೇ ಆದರೂ ನೀವು ದೊಡ್ಡವರು, ನನಗೆ ಕೆಲಸ ಇದೆ, ಮಾತಾಡೋಕ್ಕೆ ಆಗಲ್ಲ. ನಾವು ಯಾರನ್ನು ಒಳ್ಳೆಯವರಂತ ಎಣಿಸ್ತೇವೆ ನೋಡಿ, ಅವರೇ ಇಷ್ಟು ನಮಗೆ ಮೋಸ ಮಾಡ್ತಾರೆ ನೋಡಿ. ನೋಡಿ ಏನು ಹೇಳ್ತಾಳೆ ನೋಡುವ. ಒಂದು ಸಲ ಪುನೊಮ್ಮೆ ಲಾಸ್ಟ್ ಇವತ್ತು ಮಾತಾಡ್ತೇನೆ ಅವಳ ಹತ್ರ. ಯಾಕೆ ಹಾಗೆ ಹೇಳ್ತಿ ಶಿಲ್ಪ, ನಾವು ದೊಡ್ಡವರಂತ? ಯಾಕೆ ಹಾಗೆ ಹೇಳ್ತಿ ನೀನು? ಹಾಗೆಲ್ಲ ಹೇಳಬೇಡ ಮಾರೈತಿ, ಮನಸ್ಸಿಲ್ಲ ಆದರೆ ಮನಸ್ಸಿಲ್ಲ. ಓಕೆ, ಇವತ್ತು ಲಾಸ್ಟ್, ನಾನು ಇನ್ನು ಮಾತಾಡೋದಿಲ್ಲ ಆಯಿತಾ. ನೋಡಿ, ನೆಟ್ಟೆ ಬಂದ್ ಮಾಡಿಬಿಟ್ಲು, ಒಂದೇ ಲೈನ್ ಹೋಯಿತು ನೋಡಿ. ಹಾಂ, ಈಗ ಹೋಯಿತು, ಆಯಿತು, ಈಗ ಹೋಯಿತು, ಬರ್ಬೋದು ನೋಡುವ. ಹಲೋ ಶಿಲ್ಪ, ಒನ್ ಟೈಮ್ ಮಾತಾಡು ಮಾರೈತಿ, ಏನು ಪ್ರಾಬ್ಲಮ್ ಆಗಿದೆ ಅಂದರೂ ಹೇಳು ನನ್ನ ಹತ್ರ. ನನ್ನಿಂದ ಏನು ಪ್ರಾಬ್ಲಮ್ ಆಗಿದೆ ಅಂತ ಹೇಳಾಯ್ತಾ? ಒಂದು ಸಲ ಹೇಳಿ ಹೋಗು ಏನಾಗಿದೆ ಅಂತ, ನಿನಗೆ ಏನಾಗಿದೆ ಏನಂತ ಹೇಳಿ ಹೋಗು, ಮತ್ತೆ ನಾನು ಬರೋದಿಲ್ಲ ನಿನ್ನ ತಂಟೆಗೆ. ಬಂದು ನೋಡುವ ಏನು ಹೇಳ್ತಾಳಂತ. ಬಂತು ಮೆಸೇಜ್.
ಅಯ್ಯೋ, ನೀವು ವಯಸ್ಸಲ್ಲೇ ದೊಡ್ಡವರಂತ ಅಲ್ಲ, ಹಣದಲ್ಲೇ ದೊಡ್ಡವರು ಕಣಮ್ಮ. ನೀವ್ ಎಷ್ಟಾಗ್ಲಿ ದೊಡ್ಡವರು, ದೊಡ್ಡವ್ರ ಸಹವಾಸನೆ ಮಾಡೋದು ನೀವು. ನಮ್ಮಂತ ಬಡವ್ರ ಸಹವಾಸ ಯಾಕೆ ಮಾಡ್ತೀರಾ ನೀವು? ಅಲ್ಲಿ ಸಿಂಗಾಪುರು ಮತ್ತೆ ಮಲೇಷಿಯಾ ಮತ್ತೆ ಕೆನಡಾ ಎಲ್ಲಾ ಸುತ್ತಾಡ್ಕೊಂಡ್ ಬರ್ತೀರಾ. ಅವಾಗ ನಾನ್ ಮೆಸೇಜ್ ಮಾಡ್ಬಾರ್ದು. ನೀವು ಫ್ರೀ ಇದ್ದಾಗ ನಾನ್ ಮಾತಾಡ್ಬೇಕಂತ. ಅಂದ್ರೆ ನಾನ್ ಫ್ರೀ ಬಿಸಿ ಇದ್ದಾಗ ಕೂಡ ನಿಮ್ಗೆ ಮೆಸೇಜ್ ಮಾಡ್ಬೇಕಾ ನಾವು? ಬರ್ದೇ ಇದ್ರೆ ಒಳ್ಳೇದಾಯ್ತು ಬಿಡಿ.
ನೋಡಿದ್ರ ಮೆಸೇಜ್? ಅಲ್ಲಪ್ಪ, ನಾನು ಹೋಗೋದು ತಿರುಗಾಡಲಿಕ್ಕೆ, ನಿನ್ನ ಹತ್ರ ಮೆಸೇಜ್ ಮಾಡಲಿಕ್ಕೆ ಆಗ್ತದಾ? ಗುಡ್ ಮಾರ್ನಿಂಗ್ ಕಳಿಸ್ತೇನಲ್ಲ, ಅಂದರೆ ಅಲ್ಲಿ ಟೈಮೆಲ್ಲ ಚೇಂಜ್ ಇರ್ತದೆ, ನಿಮಗೆ ಗುಡ್ ಮಾರ್ನಿಂಗ್ ಕಳಿಸಲಿಕ್ಕೆ ಆಗೋದಿಲ್ಲ, ಅರ್ಥ ಮಾಡ್ಕೊ ಆಯಿತಾ. ನಾವು ಹೋದ ಕಡೆ ಕೆನಡಾದಲ್ಲಿ ಮಾರ್ನಿಂಗ್ ಆದರೆ ನಿಮಗೆ ನೈಟ್ ಆಗ್ತದೆ, ಆವಾಗ ಹೇಗೆ ನಾನು ಕಳಿಸಲಿ? ಕೆಲವು ಸಲ ಕಳಿಸ್ತಿದ್ದೆ ನಾನು, ನೋಡಲಿಲ್ವ ನೀನು? ಟೈಮ್ ಚೇಂಜ್ ಇರುವಾಗ ಗುಡ್ ಮಾರ್ನಿಂಗ್ ಹೇಗೆ ಕಳಿಸಲಿಕ್ಕೆ ಆಗ್ತದೆ?
ನೀವ್ ಅವಾಗ್ಲೇ ಏನಂತ ಹೇಳಿದ್ರಿ? ಅವ್ರು ಅಂತ ನಾವು ಇಲ್ಲ, ನಾನ್ ಹಂಗಿಲ್ಲ ಅಂತ ಹೇಳಿದ್ರಲ್ವಾ? ಓಕೆ, ಒಂದು ಕರೆಕ್ಟ್ ಆಗಿ ಪ್ರೂಫ್ ಸಮೇತ ತೋರಿಸ್ತೀನಿ ನಿಮಗೆ. ಏನಂತ ಅಂತಂದ್ರೆ, ಅಂದ್ರೆ ನೀವು ಮಾಡಿದ ತಪ್ಪಲ್ಲ ಅದು, ಕೆಲವರು ಮಾಡಿದ್ದ ಒಂದು ಮೋಸಕ್ಕೆ ನಾನ್ ಬಲಿಯಾದ ಅಷ್ಟೇ, ನಾನು ನಮ್ ತಮ್ಮ ಬಲಿಯಾದ್ವಿ ಅಷ್ಟೇನೆ. ಅವರು ನನ್ಗೆ ಮೋಸ ಮಾಡಿದ್ರಲ್ವಾ ಅವತ್ತು, ಎಷ್ಟು ಜನರದು ಚಾನಲ್ ಹೋಯ್ತು ಗೊತ್ತಾಯ್ತಾ? ಅದು ಅವರ ಮಾಡ್ಕೊಂಡ್ರೋ ಅಥವಾ YT ಅವರ ಮಾಡಿದ್ರೋ ಗೊತ್ತಿಲ್ಲ. ಕೆಲವೊಂದಿಷ್ಟು ಜನಗಳದ್ದು ವಿಡಿಯೋಸ್ ಎಲ್ಲಾ ಡಿಲೀಟ್ ಮಾಡಿದ್ರು, ಲೈವ್ ಎಲ್ಲಾ ಡಿಲೀಟ್ ಮಾಡಿದ್ರು. ಅದು ನಾನ್ ಕೊಟ್ಟ ಶಿಕ್ಷೆ ಎಲ್ಲ ಮೇಲೆ ದೇವ್ರು ಕೊಟ್ಟ ಶಿಕ್ಷೆ ಅದು. ನ್ಯಾಯ ನನಗೆ ಸಿಕ್ತು ಅವತ್ತು. ಅದು ಖುಷಿ ಆಯ್ತು ನನ್ಗೆ. ಅವತ್ತು ನೀವು ನನಗೆ ಸಪೋರ್ಟ್ ಕೊಟ್ರಿ. ಅವತ್ತು ಎಷ್ಟು ಖುಷಿಯಿಂದ ಇದ್ದೆ ಗೊತ್ತಾ ನಾನು. ನನಗೆ ಬೆಂಬಲ ಆಗಿ ಸುಮ್ಯಕ್ಕ ಇದ್ದಾರೆ, ಸುಮ್ಯಕ್ಕ ಇದ್ದಾರೆ ಅಂತ ಅಂದ್ಬಿಟ್ಟು ಎಷ್ಟು ಬೆಂಬಲ ಕೊಟ್ಟೆ ನಾನು. ಆದ್ರೆ ನೀವು ಇವತ್ತು ನನಗೆ ದೊಡ್ಡ ಮೋಸನೇ ಮಾಡ್ಬಿಟ್ರಿ ಬಿಡಿ ನೀವು. ಛೇ, ಯಾವತ್ತೂ ಮರೆಯಲ್ಲ ನಾನು ಆ ಒಂದು ಮೋಸ ಮಾಡಿದ್ದಕ್ಕೆ ಐತಲ್ಲ ನನ್ಗೆ ಸಿಟ್ಟು ಹಂಗಿಂಗೆಲ್ಲ ಬರೋದು. ಸುಮ್ಯಕ್ಕ, ನನಗೆ ಸಿಟ್ಟು ಬರಸ್ಬೇಡಿ ಸಾಕು, ಇನ್ಮೇಲೆ ಅಂತ ದೂರ ಹೋಗ್ಬಿಡಿ, ನಮ್ಗೆ ಯಾರು ಬೇಡ, ನನ್ಗೆ ನೆಮ್ಮದಿಯಾಗಿ ಕಾಲ ಕಳೆಯುತ್ತೀನಿ ನನ್ಗೆ.
ಹಾಗಾದರೆ ನೀನು ನೀನು ನನಗೆ ಹಾಗೆ ಹೇಳೋದಾ? ಅವರಿಗೆ ದೇವರು ಕೊಟ್ಟಿದ್ದಾನೆ ಶಿಕ್ಷೆ, ನನಗೆ ಕೂಡ ದೇವರು ಕೊಡ್ತಾರೆ ಅಂತ ನೀನು ಹೇಳೋದಾ? ಓಕೆ ಅಮ್ಮ, ಕೊಡಲಿ. ನಾನು ಸರಿಯಿದ್ದರೆ ಏನಾಗಲ್ಲ. ನಾನು ತಪ್ಪು ಮಾಡಿದರೆ ನನಗೆ ದೇವರು ಖಂಡಿತ ಶಿಕ್ಷೆ ಕೊಡ್ತೇನೆ. ನಾನು ಕೂಡ ಹಾಗೆ ಹೇಳೋದು. ನಾನೇ ಯಾರಿಗಾದರೂ ತಪ್ಪು ಮಾಡಿದರೆ ನನಗೆ ದೇವರು ಶಿಕ್ಷೆ ಕೊಟ್ಟೇ ಕೊಡ್ತಾರೆ, ನೋಡುವ ಆಯಿತಾ? ನೋಡೇ ಬಿಡ್ತೀನಿ ನಾನು ಕೂಡ. ನಾನು ಹೋದದಕ್ಕೆ ಅಷ್ಟು ಜಲಸ್ ಪಡ್ತೀಯ ನೀನು? ನನಗೆ ನೀನು ಇಂಥವಳಂತ ಗೊತ್ತೇ ಇರಲಿಲ್ಲ ಮಾರೈತಿ. ಹಾಂ, ಇನ್ನು ಯಾರು ಬೇಡ ನಿನ್ನನ್ನು. ನೀನು ಕೈ ಕೊಟ್ಟಿಯಲ್ಲ ನನಗೆ, ಇನ್ನು ಯಾರನ್ನು ನಾನು ನಂಬುದಿಲ್ಲ, ಯಾರನ್ನು ನಂಬುದಿಲ್ಲ. ನನಗೆ ಯಾರು ಕೂಡ ಬೇಡ. ಖಾಲಿ ಹೋಗ್ತೀನಿ, ದೂರ ದೂರದಲ್ಲೇ ಹೋಗ್ತೀನಿ, ಲೈವ್ಗೆ ಹೋಗ್ತೀನಿ, ಮಾತಾಡ್ತೀನಿ, ಕಾಮಿಡಿ ಮಾಡ್ತೀನಿ, ಬರ್ತೀನಿ, ಅಷ್ಟೇ ನನ್ನ ಲೈಫ್. ಇನ್ನು ಯಾರನ್ನು ನಾನು ಪರ್ಸನಲ್ ಆಗಿ ಮಾತಾಡಲ್ಲ. ಸಾಕು, ನೀನು ನಿನ್ನಿಂದ ಪಾಠ ಕಲಿತೆ ನಾನು, ಸಾಕಾಯ್ತಾ? ಗುಡ್ ಬೈ, ಇನ್ನು ಬೇಡ, ಏನು ಬೇಡ.
ನಾನು ಹೇಳಿದ್ನ ನಿಮ್ಗೆ ಬಿಟ್ಟು ಬನ್ನಿ ನನ್ ಕಡೆ, ನನ್ನ ಜೊತೆ ಇರಿ. ಅವರೆಲ್ಲ ಏನ್ ಮಾತಾಡ್ತೀರಾ ನೀವು? ನಾನ್ ಕಾರಣನ ದೂರ ಆಗೋದಕ್ಕೆ?
ಯಾಕೆ ಅಷ್ಟು ಕೂಗ್ತೀಯ? ಸ್ವಲ್ಪ ಮೆಲ್ಲ ಮಾತಾಡಲ್ಲ. ನೀನು ಅಷ್ಟು ಬೇಜಾರಲ್ಲಿ ಇದ್ದಿ, ನೀನು ಕೂಗ್ಲಿಲ್ವ ಆವಾಗ ನನಗೆ ಯಾರು ಇಲ್ಲ ಅಕ್ಕ, ನನಗೆ ಯಾರು ಇಲ್ಲ ಅಕ್ಕ ಅಂತ, ನನ್ನ ಬಿಟ್ಟು ಹೋಗಬೇಡ ಕೂಗ್ಲಿಲ್ವ ನೀನು ಆವತ್ತು? ಯಾಕೆ ಅಷ್ಟು ವಾಯ್ಸ್ ರೇಸ್ ಮಾಡ್ತಿ ಈಗ ನೀನು? ಮೆಲ್ಲ ಮಾತಾಡಲ್ಲ. ಅಷ್ಟು ಅಷ್ಟು ಬೇಡ ಆದ್ನಾ ನಾನೀಗ ನಿನಗೆ?
ಅವತ್ ನಿಮ್ಗೆ ಅನಿಸ್ತು ತಪ್ಪು ಸರಿ ಯಾವ್ದು ಅಂತ ಅವತ್ ಕಂಡಿಡಿದ್ರಿ ನೀವು, ಗೊತ್ತಾಯ್ತು. ಅದಕ್ಕೆ ಸರಿ ಇದ್ ಕಡೆ ಬಂದ್ರಿ ನೀವು ಅಷ್ಟೇ. ನೋಡಿ ಮಾತಾಡಿ ನೀವು. ನನಗ್ ಕೋಪ ಬಂದ್ರೆ ಹಿಂಗೆ ಮಾತಾಡೋದು. ಯಾರ್ ಏನಂದ್ರು ಏನಾದ್ರು ಅನ್ಕೊಳ್ಳಿ, ನಾನು ಹಿಂಗೆ ಮಾತಾಡೋದು. ಏನ್ ಇವಾಗ ಮಾತಾಡೋದು ಇಷ್ಟ ಇದ್ರೆ ಮಾತಾಡಿ. ನನಗೆ ಮಾತಾಡಕ್ ಇಷ್ಟನೇ ಇಲ್ಲ ಬಿಡಿ. ಫಸ್ಟ್ ಆಫ್ ಆಲ್ ನನಗೆ ಮಾತಾಡಕ್ ಇಷ್ಟನೇ ಇಲ್ಲ.
ಎಂತ ಹೇಳೋದು ಇವಳಿಗೀಗ? ಏನು ಹೇಳೋ ಹಾಗಿಲ್ಲ ಇವಳಿಗೆ. ನನ್ನದೇ ತಪ್ಪು. ನಾನು ಎಲ್ರಿಗೂ ಒಳ್ಳೇದು ಮಾಡಲಿಕ್ಕೆ ಹೋದರೆ ಹೀಗೆ ಆಗೋದು. ನನ್ನದೇ ತಪ್ಪು ಇದು.
ಅಯ್ಯೋ, ನನಗೇನಂತ ಕರ್ಮ ಬಂದೈತಿ? ಅಲ್ಲಿ ಇಲ್ಲಿ ಸುತ್ತಾಡಿ ವಿಡಿಯೋ ಮಾಡ್ಕೊಂಡ್ ಬರೋ ಅಂತ ಕರ್ಮ ನನಗ್ ಬೇಡಮ್ಮ ತಾಯಿ.
ಅಯ್ಯೋ, ನನಗೆ ಯಾಕೆ ಹೊಟ್ಟೆ ಕಿಚ್ಚು? ಏನು ಮಾಡ್ತಿರ್ತೀರಾ ನೀವು? ನೀವು ಯಾರು ನನಗೆ? ಓ, ನೀವು ಯಾರು ನನಗೆ? ಇದುವರೆಗೆ ನೀನು ಅಕ್ಕ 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 ಅಂತ. ಅಬ್ಬಾ ದೇವ, ಸಾಕಮ್ಮ ಸಾಕು, ನಾಟಕ ಬಂದ್ ಮಾಡಾಯ್ತಾ? ಸಾಕು, ನಾನು ಕೂಡ ಬಂದ್ ಮಾಡ್ತೇನೆ. ನಿನ್ನ ಹತ್ರ ಮಾತಾಡಿ ನನ್ನ ಮನಸ್ಸು ಇದು ಬೇಜಾರು ಮಾಡ್ಕೊಳ್ಳಿಕ್ಕೆ ನನಗೆ ಇದಿಲ್ಲ, ಮನಸ್ಸಿಲ್ಲ ನನಗೆ ಕೂಡ. ನಾನು ಕಂಟ್ರೋಲ್ ಮಾಡ್ಕೊಂಡಿದ್ದೀನಿ ಇವಾಗ ಇವಾಗ ಆಯಿತಾ? ನನಗೆ ಅಕ್ಕ ತಂಗಿ ಯಾರೂ ಇಲ್ಲ, ನೀನೊಬ್ಳು ಇದ್ದಿ ಅಂತ ನಾನು ಖುಷಿ ಪಡ್ತಿದ್ದೆ ಅಷ್ಟೇ.
ನೀನೇ ಹೇಳ್ತಿದ್ದೀಯಲ್ಲ, ಅಕ್ಕ ತಂಗಿ ಇಲ್ಲದಿದ್ದರು ನಾನಿದ್ದೇನೆ ಅಂತ ನೀನೇ ಹೇಳ್ತಿದ್ದೀಯಲ್ವ, ಈಗ ಯಾಕೆ ಅಷ್ಟು ಚೇಂಜ್ ಆದಿ ನೀನು?
ಅಯ್ಯೋ, ನೀನ್ ಸುಮ್ನೆ ಇರ್ಬೇಕಲ್ಲ, ನನಗೆ ಮೆಸೇಜ್ ಮಾಡ್ತೀಯ ಪದೇ ಪದೇ, ಮೆಸೇಜ್ ಮಾಡು ಮೆಸೇಜ್ ಮಾಡು ಅಂತ ಕಾಡ್ತೀಯಲ್ಲ ಬಂದು ಬಂದು.
ನೋಡ್ತೀಯಾ ಹೇಗೆ ಮಾತಾಡ್ತಾಳೆ ಇವಳು?
ನೋಡಿ ಅಕ್ಕ, ಕೊನೆಯದಾಗಿ ಹೇಳ್ತಾ ಇದ್ದೀನಿ, ನನಗೆ ಬ್ಲೌಸ್ಗಳು ಸ್ಟಿಚಿಂಗು ಜಾಸ್ತಿ ಇದಾವೆ, ಮನೆ ಕೆಲಸ ಕೂಡ ಇದೆ, ನನಗೆ ನಿಮ್ ಜೊತೆ ಮಾತಾಡುವಷ್ಟು ಟೈಮ್ ಸಿಗಲ್ಲ, ಸಿಗೋದು ಇಲ್ಲ ಇನ್ ಮುಂದೆ ಕೂಡ. ಇಲ್ಲಿಗೆ ಕ್ಲೋಸು, ಫ್ರೆಂಡ್ಶಿಪ್ ಕಟ್ಟು, ನೀವ್ಯಾರೋ ನಾವ್ಯಾರೋ ಅಷ್ಟೇನೆ. ಇದು ಕೊನೆ ಮಾತು ನಂದು. ಆ ಸ್ಥಾನ ನೀವು ಕಿತ್ಕೊಂಡ್ರಿ, ಆ ಸ್ಥಾನ ಇವಾಗ ನೀವು ಉಳಿಸ್ಕೊಂಡಿಲ್ಲ ಅಷ್ಟೇ.
ಶಿಲ್ಪ ಬಂದ್ ಮಾಡು, ನನಗೆ ಅಳು ಬರ್ತದೆ ಮತ್ತೆ, ನಿಜವಾಗಿ ಅಳು ಬರ್ತದೆ, ಬಂದ್ ಮಾಡು ಸಾಕಾಯ್ತಾ? ಹೇಗಿತ್ತು ನಮ್ಮ ಫ್ರ್ಯಾಂಕ್? ಹೇಗಾಯಿತು ಶಿಲ್ಪ ಫ್ರ್ಯಾಂಕ್? ಬಂದ್ ಮಾಡು ಮಾರೈತಿ, ನನಗೆ ನಿಜವಾಗಿ ಅಳು ಬರ್ತದೆ, ಅದು ಮಾತಾಡುವಾಗ ಅಳು ಬರ್ತದೆ ನಿಜವಾಗಿ. ಹೌದು, ಯಾರೂ ಇಲ್ಲ ನನಗೆ, ನಿನ್ನನ್ನು ಬಿಟ್ಟು ಯಾರು ಇಲ್ಲ ಮಾರೈತಿ, ನನ್ನನ್ನು ಅಳಿಸ್ಬೇಡ, ಸಾಕು ಸಾಕು ಬಂದ್ ಮಾಡು. ಅಯ್ಯೋ ಸಾರಿ ಯಾಕೆ, ಸಾರಿ ಯಾಕೆ, ನಾನು ಹೇಳಿದಲ್ವ ನಮ್ಮಿಬ್ಬರದ್ದು ಪ್ಲ್ಯಾನ್ ಇದು, ಆಯಿತಾ? ಓಕೆ ಬಾಯ್, thanks ನನಗೆ ಇಷ್ಟು ಟೈಮ್ ಕೊಟ್ಟದಕ್ಕೆ. ಎಷ್ಟು ದಿನದಿಂದ ಕಾಯ್ತಾ ಇದ್ದೆ ಒಂದು ಪ್ರ್ಯಾಂಕ್ ಮಾಡುವ, ಜನರಿಗೆ ಪ್ರ್ಯಾಂಕ್ ಮಾಡುವ, ಎಲ್ಲ ವಿಮಾನ ನೋಡಿ ನೋಡಿ ಸಾಕಾಗಿ ಬಿಟ್ಟಿದ್ದಾರೆ, ಒಂದು ಪ್ರ್ಯಾಂಕ್ ಮಾಡುವ ಅಂತ ನಿನ್ನ ಹತ್ರ ಹೆಲ್ಪ್ ಕೇಳಿದೆ. Thanks ನಿನ್ನ ಸಪೋರ್ಟಿಗೆ, ನಿನ್ನ ಟೈಮಿಗೆ, ಇಷ್ಟು ಟೈಮ್ ಕೊಟ್ಟು ನನಗೆ ಹೆಲ್ಪ್ ಮಾಡಿದ್ದಿ, thanks ನಿನಗೆ. ಆಯಿತಾ, ಬಾಯ್, ಲವ್ you.
ಅಕ್ಕ ಅಕ್ಕ ನನಗೇನ್ ಸುಮ್ನೆ ಇದ್ನ, ನಾನು ಕೂಡ ಒಂದ್ ಕಡೆ ನೋವು ಆಗ್ತೈತಿ, ಯಾವ ತರ ಮಾತಾಡಿದ್ನಲ್ಲ ನಾನು, ಯಾವ ತರ ಇಲ್ಲ ಅಂತ ನನಗೆ ಬೇಜಾರಾಗ್ತಿತ್ತು. ಸಾರಿ, ಯಾವಾಗ್ಲೂ ನಾವು ಹೀಗೆ ಇರೋಣ, ಅಕ್ಕ ತಂಗಿ ತರ ಯಾವಾಗ್ಲೂ ಇದೇ ತರ ಇರೋಣ. 2 ವರ್ಷದ ಜರ್ನಿ ಹೇಗಿತ್ತು ಮುಂದೆ ಕೂಡ ಅದೇ ರೀತಿ ಇರ್ಲಿ, ಆ ದೇವ್ರ ಹತ್ರ ನಾನ್ ಕೇಳ್ಕೊತೀನಿ. ಜಸ್ಟ್ ಫನ್ನಿಯಾಗಿ ತಮಾಷೆಯಾಗಿ ಮಾಡಿದ್ವಿ ಅಷ್ಟೇನೆ.
ಅಯ್ಯೋ, ಈ ಥರ ಜಗಳ ಯಾವತ್ತು ಬರಬಾರ್ದು ಆಯಿತಾ?
ನಾನ್ ನಿನಗೆ ಟೈಮ್ ಕೊಡದೆ ಇನ್ಯಾರಿಗೆ ಟೈಮ್ ಕೊಡ್ಲಿ ಅಕ್ಕ? ನಿನ್ಗೆ ಸಪೋರ್ಟ್ ಮಾಡದೆ ಇನ್ಯಾರಿಗೆ ಸಪೋರ್ಟ್ ಮಾಡ್ಲಿ ಅಲ್ವಾ? ನನಗೆ ಖುಷಿ ಆಗುತ್ತೆ ನಿಮ್ಮ ಒಂದು ಫ್ರೆಂಡ್ಶಿಪ್, ನಿಮ್ಮ ಒಂದು ಅಕ್ಕ ಅನ್ನೋ ಸ್ಥಾನ ಕೊಟ್ರೆ ನನಗೆ ತುಂಬಾ ಖುಷಿ ಆಗುತ್ತೆ. ನಮ್ಮ ಇಬ್ರು ನೋಡಿ ಇನ್ನೂ 4 ಜನ ಕಲಿಬೇಕು, ಅದೇ ನನ್ನ ಒಂದು ಉದ್ದೇಶ. ಯಾರು ಸ್ನೇಹಿತರ ಒಂದು ಕಿವಿ ಮಾತು ಹೇಳ್ತೀನಿ, ಫೇಕ್ ಫ್ರೆಂಡ್ಶಿಪ್ಗೆ ಬೆಲೆ ಕೊಡ್ಬೇಡಿ ಪ್ಲೀಸ್. ಒಳ್ಳೆ ಫ್ರೆಂಡ್ಶಿಪ್ ಅನ್ನ ಗಳಿಸ್ರಿ, ಒಳ್ಳೇದೇ ಆಗುತ್ತೆ ನಿಮ್ಗೆ.
ಹೌದು, ಯಾವತ್ತೂ ಬರಲ್ಲ ಬಿಡಿ. ನಮ್ಮಿಬ್ರ ಮಧ್ಯೆ ಭಿನ್ನಾಭಿಪ್ರಾಯ ಯಾವತ್ತೂ ಬರೋದಿಲ್ಲ, ಬಂದೂ ಇಲ್ಲ ಅದು. ನಾವು ಯಾವಾಗ್ಲೂ ಹೀಗೆ ಇರೋಣ.
Thanks Shilpa, thanks ಆಯಿತಾ. ಓಕೆ, ಇಷ್ಟು ಟೈಮ್ ಕೊಟ್ಟು, ಇಷ್ಟು ಬ್ಯುಸಿ ಇದ್ದರೆ ಇಷ್ಟು ಟೈಮ್ ಕೊಟ್ಟು ನನಗೆ thank you so much. Bye. ಕೆಲಸ ಮಾಡಿ ಆಯಿತಾ, ತುಂಬ ವೇಸ್ಟ್ ಆಯಿತು ನಿನ್ನ ಟೈಮ್. ನನಗೆ ಇದುವರೆಗೆ ಬೇಜಾರು ಆಗಲಿಲ್ಲ ಮಾರೈತಿ. ಲಾಸ್ಟ್ ಇದು ಮಾತಾಡುವಾಗ ಮಾತ್ರ ಬೇಜಾರಾಯಿತು. ಈಗ ಒಂಥರ ಕಣ್ಣಲ್ಲಿ ನೀರು ಬರ್ತಾಯಿತ್ತು. ಆವಾಗದಿಂದ ಲೋಟದಲ್ಲಿ ನೀರಿಟ್ಕೊಂಡು ಹಾಕ್ತಿದ್ದೆ ನಾನು ಮುಖಕ್ಕೆ, ಕಣ್ಣಿಗೆಲ್ಲ ನೀರು ಹಾಕ್ತಿದ್ದೆ. ಈಗ ಬೇಜಾರಾಗ್ತಾ ಉಂಟು ನನಗೆ. Okay, bye. Thank you so much. Bye.
ನನಗೇನ್ ಟೈಮ್ ವೇಸ್ಟ್ ಆಗ್ಲಿಲ್ಲ, ಖುಷಿ ಸಿಕ್ತು, ನೆಮ್ಮದಿ ಸಿಕ್ತು ಮನ್ಸಿಗೆ. <laughs> ಓಕೆ ಅಕ್ಕ, ಬಾಯ್.
ನೋಡಿದ್ರಲ್ವ, ಯಾರು ಬೇಜಾರು ಮಾಡ್ಕೊಳ್ಬೇಡಿ, ಯಾರು ಬೈಬೇಡಿ. ನಂದು ವಿಮಾನದ್ದು ವೀಡಿಯೋ ನೋಡಿ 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 ನಿಮಗೂ ಕೂಡ ಬೇಜಾರಾಗಿದೆ ಅಂತ ಕಾಣ್ತದೆ. ಅದಕ್ಕೆ ಒಂದು ಫ್ರ್ಯಾಂಕ್ ವೀಡಿಯೋ ಮಾಡುವ ಅಂತ ಫ್ರ್ಯಾಂಕ್ ವೀಡಿಯೋ ಮಾಡಿದ್ದು. ಯಾರು ಬೇಜಾರು ಮಾಡ್ಕೊಳ್ಬೇಡಿ, ಹಾಗೇನಿಲ್ಲ, ಹಾಗೆ ಏನಿಲ್ಲ ನನಗೆ ಮತ್ತು ಶಿಲ್ಪಗೆ ಏನಿಲ್ಲ. ನಾನು ಮಾತಾಡೋದಂದರೆ ಅವಳು ಒಬ್ಳ ಹತ್ರ ಮಾತ್ರ ದಿನಾ ಮಾತಾಡೋದು. ನನಗೆ ವೈಟಿಯಲ್ಲಿ ಅವಳು ಒಬ್ಬಳೇ ಫ್ರೆಂಡ್. ಫ್ರೆಂಡ್ ಅಂದರೆ ತುಂಬ ಜನ ಇದ್ದಾರೆ, ಹಾಗೆಲ್ಲ ನೀವೆಲ್ಲ ಫ್ರೆಂಡ್ ಅಲ್ಲ ಅಂತಲ್ಲ. ಅಂದರೆ ಮೆಸೇಜಲ್ಲಿ ಕಾಂಟ್ಯಾಕ್ಟ್ ಇರೋದು ದಿನಾ ಮೆಸೇಜ್ ಅಂದರೆ ಅವಳು ಒಬ್ಬಳೇ ಮಾತ್ರ. ನಾನು ಮುಂಚೆ ಕೂಡ ಹೇಳಿದ್ದೆಲ್ಲ, ಯಾರ ಹತ್ರ ಕೂಡ ನಾನು ಜಾಸ್ತಿ ಮಾತಾಡಲಿಕ್ಕೆ ಹೋಗೋದಿಲ್ಲ. ಅದು ಟೈಮ್ ಕೂಡ ಬೇಕಲ್ಲ ನಮಗೆ. ಅವರಿಗೆ ಟೈಮ್ ಕೂಡ ಕೊಡಲಿಕ್ಕೆ ಆಗದಿದ್ದರೆ ಮತ್ತು ಅವರು ಕೂಡ ಬೇಜಾರಲ್ಲಿರ್ತಾರೆ, ಮತ್ತು ಫ್ರೆಂಡ್ಶಿಪ್ಪೇ ಬ್ರೇಕ್ ಆಗ್ತದೆ. ಅದಕ್ಕಾಗಿ ಯಾರ್ದು ಫ್ರೆಂಡ್ಶಿಪ್ ಬ್ರೇಕ್ ಆಗೋದು ಬೇಡ ಅಂತ ನಾನು ಯಾರ ಹತ್ರ ಕೂಡ ಪರ್ಸನಲ್ ಆಗಿ ಮಾತಾಡಲಿಕ್ಕೆ ಹೋಗೋದಿಲ್ಲ. ಅಂದರೆ ಅವರಿಗೂ ಟೈಮ್ ಬೇಕು, ಅವರು ಮಾತಾಡಿಲ್ಲ ಅಂದರೆ ನಮಗೆ ಬೇಜಾರಾಗ್ತದೆ. ಮತ್ತು ಮತ್ತು ನಾವು ಬ್ಯುಸಿ ಇರುವಾಗ ನಾವು ಮಾತಾಡಲಿಲ್ಲ ಅಂದರೆ ಅವರಿಗೆ ಬೇಜಾರು. ಅದಕ್ಕೆ ಮತ್ತು ಫ್ರೆಂಡ್ಶಿಪ್ಪೇ ಬ್ರೇಕ್ ಆಗ್ತದಲ್ಲ, ಅದೆಲ್ಲ ಬೇಡ ಅಂತ ನಾನು ಯಾರ ಹತ್ರ ಕೂಡ ಫ್ರೆಂಡ್ಶಿಪ್ ವೈಟಿಯಲ್ಲಿ ಎಷ್ಟು ಫ್ರೆಂಡ್ಸಲ್ಲಿದ್ದಾರೆ ಹೀಗೇ ಫ್ರೆಂಡ್ಶಿಪ್ ಫ್ರೆಂಡಲ್ಲಿ ಇರುವ ಅಂತ ನಾನು ಯಾರ ಹತ್ರ ಕೂಡ ಮಾತಾಡಲಿಕ್ಕೆ ಹೋಗೋದಿಲ್ಲ. ಒಬ್ಬಳು ಮಾತ್ರ. ಅವರಿಗೆ ಟೈಮ್ ಬೇಕಲ್ಲ, ಅವರಿಗೆ ಕೂಡ ಟೈಮ್ ಕೊಡಬೇಕು. ಫ್ರೆಂಡ್ ಅಂದಮೇಲೆ ಟೈಮ್ ಕೊಡಬೇಕು. ನಮ್ಮ ಹತ್ರ ಟೈಮ್ ಇಲ್ಲ ಅಂದರೆ ಮತ್ತೆ ಒಳ್ಳೆ ಸರಿ ಆಗೋದಿಲ್ಲಲ್ಲ. ಅದಕ್ಕಾಗಿ ಒಬ್ಬಳ ಹತ್ರ ಮಾತ್ರ ಮಾತಾಡೋದು. ಮತ್ತು ನೀವು ಕಮೆಂಟ್ಸ್ ಮಾಡುವಾಗ ಇದು ಪ್ರ್ಯಾಂಕ್ ಅಂತ ಗೊತ್ತಾಗಬಾರ್ದು. ಅಂದರೆ ಮತ್ತೊಬ್ಬರು ನೋಡುವಾಗ ಅವರಿಗೆ ಪ್ರ್ಯಾಂಕ್ ವೀಡಿಯೋ ಅಂತ ಗೊತ್ತಾಗಬಾರ್ದು ಆಯಿತಾ. ಇದೊಂದು ನನಗೆ ಹೆಲ್ಪ್ ಮಾಡಿ ಆಯಿತಾ ಎಲ್ಲರೂ ಪ್ಲೀಸ್. ಪ್ರ್ಯಾಂಕ್ ವೀಡಿಯೋ ಅಂತ ಗೊತ್ತಾಗಬಾರ್ದು. ನೀವೊಂದು ಅಳುವದ್ದು ಇಲ್ಲದ್ರೆ ಇದರ ಬಗ್ಗೆನೇ ಒಂದು ವಿಡಿಯೋದ ಬಗ್ಗೆನೇ ಒಂದು ಕಮೆಂಟ್ ಮಾಡಿ ಆಯಿತಾ. ಯಾಕಂದರೆ ತುಂಬ ಜನ ನೋಡ್ತಾರಲ್ವ, ಅವರಿಗೆ ಪ್ರ್ಯಾಂಕ್ ಅಂತ ಗೊತ್ತಾಗಬಾರ್ದು. ಅದಕ್ಕಾಗಿ ನೀವು ಕೂಡ ಗೊತ್ತಾಗದಾಗೆ ನೀವು ಕಮೆಂಟ್ಸ್ ಮಾಡಿ ಪ್ಲೀಸ್. ನನ್ನ ಒಂದು ರಿಕ್ವೆಸ್ಟ್ ನಿಮಗೆ, ಪ್ಲೀಸ್. ಇದು ಪ್ರ್ಯಾಂಕ್ ವೀಡಿಯೋ ಅಂತ ಯಾರಿಗೂ ಗೊತ್ತಾಗಬಾರ್ದು ಆಯಿತಾ. ಓಕೆ, ಈ ವಿಡಿಯೋ ಸ್ವಲ್ಪ ಲೆಂತಿ ಆಗಿದೆ ಅಂತ ಕಾಣ್ತದೆ. ಎಷ್ಟು ಬೇಕೋ ಅಷ್ಟೇ ಎಡಿಟ್ ಮಾಡಿ ಹಾಕ್ತೇನೆ, ಜಾಸ್ತಿ ಲಾಂಗ್ ಮಾಡಲ್ಲ. Thanks for watching. Bye ಎಲ್ರಿಗೂ. ಬಾಯ್ ಬಾಯ್ ಬಾಯ್.